ಕೃಷ್ಣ ಅವತಾರದ ಕೊನೆಯ ಗಳಿಗೆಗೆ ಸ್ವಾಗತಗಳು. ಸತ್ಯ, ನೀನು ರಾಜಕೀಯ ಬಲ್ಲವಳು. ಒಡೆಯರಿಗೆ ಯುದ್ಧದಲ್ಲಿ ಸಾರಥ್ಯ ಸಲಹೆಗಳನ್ನು ಕೊಡಬಲ್ಲವಳು. ಕೊಟ್ಟು ಕೀರ್ತಿವಂತಳಾದವಳು. ಮರ್ಮ ಹೇಳಿಬಿಡಲೇ, ನೀನು ಭೂದೇವಿಯಂತೆ ಮಕ್ಕಳ ಭಾರವನ್ನು ಸಹಿಸಬಲ್ಲವಳು ಅಂತ ಎಷ್ಟೋ ಮಕ್ಕಳ ಸಾವನ್ನು ಭೂದೇವಿ ಕಂಡು ಸಹಿಸಿರುವಂತೆ ಧೈರ್ಯಗುಣವುಳ್ಳವಳು. ಏನೇ ಆದರೂ ಸದಾ ಒಡೆಯರ ಜೊತೆಯಲ್ಲೇ ಇರು. ನನಗೆ ಅನುಭವವಿಲ್ಲದನ್ನು ನಾನು ಸಹಿಸುವುದು ಕಷ್ಟ. ಸತ್ಯ, ನನಗೆ ನೀನು ನಿನಗೆ ನಾನು ಎಂದು ಪತಿದೇವರು ಹೇಳಿದ್ದು ನಿನ್ನೊಡನೆಯೇ ಹೊರತು ನನ್ನೊಡನೆ ಅಲ್ಲವಲ್ಲ. ರುಕ್ಮಿಣಿ, ತಂಗೀ, ಈ ವಿಷಯದಲ್ಲಿ ಇನ್ನೂ ಈ ಆಪತ್ಕಾಲದಲ್ಲಿ ಈ ಚರ್ಚೆ ಏತಕ್ಕೆ? ಪಾರಿಜಾತದ ಕಹಿಯನ್ನು ನೀನನ್ನಾದರೂ ಮರೆಯಬೇಡವೇ? ಒಡೆಯರ ತುಲಾಭಾರ ನಡೆದದ್ದು ಸಾಕು. ನಿನ್ನ ಭಾರ ನೀನಿಳಿಸಿಕೊ. ನನಗೆ ನೀನು ನಿನಗೆ ನಾನು ಎಂದು ಪ್ರಭುಗಳು ಹೇಳಿದ್ದು ನನಗೂ ನಿನಗೂ ಮಾತ್ರವಲ್ಲದೆ ರಾಣಿವಾಸದಲ್ಲಿರುವವರಿಗೆಲ್ಲರಿಗೂ ಅನ್ವಯವಾಗುತ್ತದೆ. ಇಲ್ಲದ ಭಾವ ಕಲ್ಪಿಸಬೇಡ. ಇದ್ದಕ್ಕಿದ್ದಂತೆ ರಾಣಿವಾಸದೊಳಕ್ಕೆ ಜಾಂಬುವಂತಿ ಬರುತ್ತಾಳೆ. ಅಕ್ಕಂದಿರಾ, ಅಕ್ಕಂದಿರಾ, ಈ ಅನ್ಯಾಯ ಕೇಳಿದಿರಾ? ಸಾಂಬನಿಗೆ ಹೆಣ್ಣು ವೇಷ ಹಾಕಿ ಗರ್ಭಿಣಿಯನ್ನು ಮಾಡಿದರಂತೆ ಅರಸುಕುಮಾರರು. ಋಷಿಗಳನ್ನು ಲೇವಡಿ ಮಾಡಲು ಹೋಗಿ ಇವಳಲ್ಲೇನು ಹುಟ್ಟುವುದು ಎಂದು ಕೇಳಿ ನಿಮ್ಮ ವಂಶವನ್ನು ನಾಶ ಮಾಡುವ ಕಬ್ಬಿಣದ ಒನಕೆ ಎಂದು ಶಾಪವನ್ನು ಪಡೆದು ಬಂದಿದ್ದಾರೆ. ಇವರಿಗಾದರೂ ಬುದ್ಧಿ ಹೇಳುವವರಿಲ್ಲವೇ? ಇಷ್ಟರೊಳಗೆ ಮಿತ್ರವಿಂದ, ಸತ್ಯ, ಭದ್ರಾ, ಕಾಳಂದಿ, ಲಕ್ಷಣ, ರೋಹಿಣಿ ಎಂಬ ಇತರರು ಆರು ಪಟ್ಟಮಹಿಷಿಯರೂ ಅಲ್ಲಿಗೆ ಬಂದು ಭಯಭ್ರಾಂತ ಮುಖಗಳೊಂದಿಗೆ ರುಕ್ಮಿಣಿಯನ್ನು ಸತ್ಯಭಾಮೆಯನ್ನು ನಿಟ್ಟಿಸಿ ನೋಡಿ ಅಳಲಾರಂಭಿಸಿದರು. ರಾಣಿವಾಸ ರೋದನೆ ಧ್ವನಿಯಲ್ಲಿ ಮುಳುಗಿತು. ಚೇಟಿಯರು ದಿಗ್ಭ್ರಾಂತರಾಗಿ ಸುತ್ತುವರಿದರು. ಏನಾಜ್ಞೆಯೋ ಏನು ಅನಾಹುತವೋ ಎಂದು ಗಾಬರಿಯಿಂದ ಒಡತಿಯರ ಮುಖ ನೋಡುತ್ತಾ ನಿಂತರು. ಇನ್ನು ಮುಚ್ಚಿಡುವ ಯಾವ ಸಮಾಚಾರವೂ ಉಳಿದಿಲ್ಲ. ಅರಮನೆಗೆ ತಿಳಿದ ವಿಷಯವಾಯಿತು. ಸ್ವಲ್ಪ ಕಾಲ ಯಾರೂ ಸಂತೈಸುವವರಿಲ್ಲ. ದುಃಖದ ಕಟ್ಟೆಯೊಡನೆ ಬಳಿಕ ರಾಣಿಯರು ಒಬ್ಬರ ಮುಖವನ್ನು ಒಬ್ಬರು ನೋಡುತ್ತಾ ನಿಂತರು. ರುಕ್ಮಿಣಿ ಮಾತನಾಡಲಾರಂಭಿಸಿದಳು. ರುಕ್ಮಿಣಿ, ನಾವು ಯಾರನ್ನೂ ಇನ್ನೊಬ್ಬರನ್ನು ಇಲ್ಲಿ ದ್ವೇಷಿಸುತ್ತಿಲ್ಲ. ಎಲ್ಲರ ಮಕ್ಕಳು ಇಲ್ಲಿ ಸೇರಿಯೇ ಈ ಅನರ್ಥವನ್ನು ಒಟ್ಟಿಗೆ ತಂದಿದ್ದಾರೆ. ಯಾರಿಗೆ ಯಾರು ಬುದ್ಧಿ ಹೇಳಬೇಕು? ಕೇಳುವ ವಯಸ್ಸೇ ಇವರದು? ಕುಲವೇ ಕೆಟ್ಟು ಕೂತಿದೆ. ಸುತ್ತಣ ವಾತಾವರಣ ಹೀಗಿದೆ. ದೇವರು ಕೈಬಿಟ್ಟ ಸ್ಥಿತಿಯಂತೆ ಕಾಣುತ್ತಿದೆ. ಜಾಂಬುವತಿ, ಹಾಗೆನ್ನಬೇಡ ಅಕ್ಕ. ನನ್ನ ತಂದೆ ದೇವರು ಹಿಂದಿನ ಅವತಾರವನ್ನು ಪ್ರತ್ಯಕ್ಷವಾಗಿ ಕಂಡವರು. ಅವರ ಹಿಂದಿನ ತ್ರಿವಿಕ್ರಮಾವತಾರವನ್ನು ಸಹ. ಈಗ ನಾವೆಲ್ಲರೂ ಇನ್ನೊಂದು ಅವತಾರಿಯನ್ನೇ ಕೈಹಿಡಿದಿದ್ದೇವೆ.
ಸಾಮಾನ್ಯ ಭಾಗ್ಯವುಳ್ಳವರು ನಾವು. ಅಶ್ವತ್ಥಾಮರ ನಾರಾಯಣಾಸ್ತ್ರದಿಂದ ಪಾಂಡವರನ್ನು ರಕ್ಷಿಸಿದ ಅವತಾರಿಗೆ ಉತ್ತರೆಯ ಗರ್ಭದಲ್ಲಿದ್ದ ಶಿಶು ಅದೇ ಅಶ್ವತ್ಥಾಮರ ಆ ಪಾಂಡವಾಸ್ತ್ರದಿಂದ ಬೆಂದು ಹೋಗಿ ಸತ್ತು ಹೊರಬಿದ್ದಾಗ ಅದನ್ನು ಮತ್ತೆ ಜೀವಂತ ಮಾಡಿದ ಅವತಾರಿ ನಮ್ಮ ಪತಿಯಾಗಿರುವಾಗ ಈ ಶಾಪವನ್ನು ನಿವಾರಿಸುವುದು ಅಸಾಧ್ಯವೇನಲ್ಲವಲ್ಲಕ್ಕ. ನೀವು ಒಡೆಯರೊಡನೆ ಈ ವಿಷಯವನ್ನು ಮಾತಾಡಿ, ನಾವು ನಿಮಗೆ ಧ್ವನಿ ಕೊಡುತ್ತೇವೆ. ನೀವು ಮನಸ್ಸು ಮಾಡಬೇಕಷ್ಟೆ. ಇತರ ರಾಣಿಯರೂ ಇದೇ ಅನುಮೋದಿಸಿದರು. ತುಂಬು ತವಕದಿಂದ ರುಕ್ಮಿಣಿಯನ್ನು ಸುತ್ತಗಟ್ಟಿ ನಿರ್ಬಂಧಿಸುತ್ತಾರೆ. ಅವಳ ಕಾಲುಗಳಿಗೆ ಬೀಳಲು ಬರುತ್ತಾರೆ. ರುಕ್ಮಿಣಿ ಅವರನ್ನು ತಡೆದು, ತಂಗಿಯರೇ, ಒಡೆಯರಿಗೆ ಅಸಾಧ್ಯವಾದುದು ಏನೂ ಇಲ್ಲ ಎಂದು ಸತ್ತುಹೋದ ಗುರುಪುತ್ರನನ್ನು ಮತ್ತೆ ಬದುಕಿಸಿ ಗುರುದಕ್ಷಿಣೆಯಾಗಿ ತಂದುಕೊಟ್ಟ ಖ್ಯಾತಿಯವರದು. ಅವರ ಬಾಲ್ಯದ ಲೀಲೆಗಳು ಕೇಳಿದವರಿಗೆ ಯಾವುದರಲ್ಲಿ ನಂಬಿಕೆ ಬರಲಾರದು. ನಂದಗೋಪಾಲರನ್ನು ಹಿಂದೆ ವರುಣಲೋಕದಿಂದ ಬಿಡಿಸಿ ತರಲಿಲ್ಲವೇ? ಇದೇ ಒಡೆಯರು ಅಭಿಮನ್ಯುವನ್ನೇತಕ್ಕೆ ಉಳಿಸಲಿಲ್ಲ? ಆ ಮಗು ಅವರಿಗೆಷ್ಟು ಪ್ರಿಯ. ಸಕಲ ಶಾಸ್ತ್ರ ವಿದ್ಯೆಯನ್ನೂ ತಾವೇ ಬಹು ಅಕ್ಕರೆಯಿಂದ ಕಲಿಸುತ್ತಿದ್ದರು. ಸಾಯುವ ಅರ್ಹತೆ ಅವನಿಗೇನಿತ್ತು? ಆ ವಯಸ್ಸೇ ಅದು? ಅಪರಾಧವೇ ಕಿಡಿಗೇಡಿತನವೇ? ಭೀಮಪುತ್ರ ಘಟೋತ್ಕಚನನ್ನು ರಾತ್ರಿ ಯುದ್ಧದಲ್ಲಿ ಬಲಿಕೊಟ್ಟವರು ಈ ಒಡೆಯರೇ. ಅವನಲ್ಲಿ ವ್ಯಾಪಾರಗಳನ್ನು ಅವರು ಮಾಡಿದ್ದಾರೆ. ಯದುವಂಶವನ್ನು ಹೀಯಾಳಿಸಿದ ಮಕ್ಕಳನ್ನು ಕಾಪಾಡಿ ಎಂದು ಕೇಳಿದರೆ ಅವರು ಒಪ್ಪುವರೇ? ನಮ್ಮನ್ನೇ ಪ್ರಶ್ನಿಸುವರು. ನಾವು ಏನು ಕಾರಣ ಕೊಡಬೇಕು? ಸಿದ್ಧ ಮಾಡಿಕೊಳ್ಳಿ. ಮಿತ್ರವಿಂದ: ಅಕ್ಕ, ನಿಮ್ಮ ಮಾತು ವಿಚಿತ್ರವಾಗಿದೆ. ಯದುಕುಲ ಅವರ ಜನ್ಮಕುಲವೆಂಬುದು ಕಾರಣ ಬೇಕೇ? ಈಗ ಆ ತಪ್ಪು ಮಾಡಿರುವವರು ಮಕ್ಕಳೆಂಬುದಕ್ಕಿಂತ ದೊಡ್ಡ ಕಾರಣ ಬೇಕೇ? ಇವರು ಮಕ್ಕಳನ್ನೂ ಕುಲವನ್ನೂ ರಕ್ಷಿಸುವ ಹೊಣೆ ಹೊತ್ತವರಲ್ಲವೇ? ಮಕ್ಕಳು ಏನೋ ಹಾಸ್ಯ ಮಾಡಿಹೋದರಷ್ಟೆ. ಆ ಕೋಪಿಷ್ಠ ಮುನಿಯೋ ಇಷ್ಟು ಅವಿವೇಕದ ಶಾಪ ಕೊಡಬೇಕೆ? ಆ ಸಣ್ಣ ಅಪರಾಧಕ್ಕೆ ಘೋರ ಶಿಕ್ಷೆಯೇ? ಋಷಿಗಳೆಂದರೇನು? ಅವರೂ ಮನುಷ್ಯರಷ್ಟೆ. ಮಿತಿಮೀರಿದ ಶಾಪಕ್ಕೆ ಅವರಿಗೂ ಶಿಕ್ಷೆಯಾಗಬೇಡವೇ? ರುಕ್ಮಿಣಿ: ತಂಗಿ, ಒಡೆಯರನ್ನು ನೀನು ಅರ್ಥ ಮಾಡಿಕೊಂಡಿರುವುದು ಇಷ್ಟೆಯೇ? ಕಂಸ ದೊರೆ ಯಾವ ಕುಲದವರಾಗಿದ್ದರು? ಇವರು ಮಾನವನನ್ನೇ ಕೊಂದರೇಕೆ? ಶಿಶುಪಾಲ ಏನಾಗಬೇಕು ಹೇಳಿ? ಪಾಂಡವರು ಹೇಗೋ ಹಾಗೆ ತಾನೆ? ಪಾಂಡವರ ಉಳಿವಿಗಾಗಿ ಅಷ್ಟು ಪ್ರಯಾಸಪಟ್ಟು ತಮ್ಮನ್ನೇ ಅವರ ಸೇವೆಗೆ ಪ್ರತಿಷ್ಠೆಗೆ ರಕ್ಷಣೆಗೆ ಅರ್ಪಿಸಿಕೊಂಡವರು. ಅಂಥದ್ದೇ ಸಮಾನ ಸಂಬಂಧ ಶಿಶುಪಾಲನದ್ದು. ನಿರ್ದಯವಾಗಿ ಕೊಂದರೇಕೆ? ಸತ್ಯಭಾಮೆ, ನಿನಗೆ ನರಕಾಸುರ ಏನಾಗಬೇಕು? ಅದು ದೇವರ ರಹಸ್ಯ ಬಿಡು ಇರಲಿ.
ನಿನ್ನೆದುರಿಗೆ ಅವರನ್ನು ಪತಿರಾಯರು ಕೊಂದಿದ್ದಾದರೂ ಏಕೆ? ಇದರಲ್ಲೊಂದು ಏಕರೂಪತೆ, ಏಕಸೂತ್ರತೆ ಕಾಣಬಲ್ಲಿರಾ? ಹಾಗೆ ರಕ್ಷಿತರಾದವರೆಲ್ಲ ಒಂದು ಏಕಸೂತ್ರತೆ ಕಾಣಬೇಕು. ಅರ್ಥವಾಯಿತೇ? ನಿನ್ನೆ ಅವರೇ ಹೇಳಿದರು, ನಿನಗೆ ನಾನು, ನನಗೆ ನೀನು, ಯಾರಿಂದಲೂ ಏನನ್ನೂ ನಿರೀಕ್ಷಿಸಬೇಡ ಎಂದು ಹೇಳಿದರು. ಇದರ ಅರ್ಥವೇನು ಎಂದು ಯೋಚಿಸಿ. ಒಡೆಯರು ಈ ವಿಷಯದಲ್ಲಿ ನಿರ್ಲಿಪ್ತರಾದರೇಕೆ? ಯೋಚಿಸಿಯೇ ಏನೋ ನಿರ್ಧರಿಸಿರಬೇಕು. 13 ದಿನದ ಬಳಿಕ ಒಂದು ಪಕ್ಷ ಬರಲಿದೆಯಂತೆ ಎರಡು ಗ್ರಹಗಳ ನಡುವೆ. ನಿನ್ನೆ ಎರಡು ನಕ್ಷತ್ರಗಳು ಅಪ್ಪಳಿಸಿ ಪುಡಿಯಾದುದನ್ನು ನಾನೇ ಕಂಡೆ. ಇನ್ನೇನು ಹೇಳಲಿ? ಈಗಾಗಲೇ ಒಡೆಯರು ಈ ವಿಷಯದಲ್ಲಿ ಸೂಚ್ಯವಾಗಿ ನಾನು ಮಾತನಾಡಿ ಆಗಿದೆ. ನೀವೆಲ್ಲ ಬೇಕಾದರೆ ಮತ್ತೆ ಮಾತನ್ನೆತ್ತಿ ನೋಡಿ. ನಾನು ನಿಮ್ಮೊಡನಿರುತ್ತೇನೆ. ಸತ್ಯಭಾಮೆ ಈ ಜವಾಬ್ದಾರಿಯನ್ನು ಒಪ್ಪಿಸಿದಳು. ರಾತ್ರಿ ಶ್ರೀಕೃಷ್ಣನಲ್ಲಿ ಅಷ್ಟಮಹರ್ಷಿಯರು ಮಾತುಗಳನ್ನಾಡಲು ನಿರ್ಣಯ ಮಾಡಿದರು. ನಿಮಗೆ ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಬೆಳೆಸಿ. ಧನ್ಯವಾದಗಳು.